ಸ್ನೇಹಿತರೆ, ಹರಪನಹಳ್ಳಿ ತಾಲೂಕಿನ ಗೊಲ್ರಟ್ಟಿ ಗ್ರಾಮದಲ್ಲಿ ಜುಂಜಪ್ಪ ಸ್ವಾಮಿ ದೇವಸ್ಥಾನ. ಸ್ನೇಹಿತರೆ, ಅದ್ಧೂರಿಯಾಗಿ ಜಾತ್ರೆ ನಡೆಯುತ್ತೆ. ವರ್ಷಕ್ಕೊಂದ್ಸರಿ ದೀಪಾವಳಿ ಹಬ್ಬ ಆದ ನಂತರ ಇಲ್ಲಿ ಜಾತ್ರೆ ನಡೆಯುತ್ತೆ. ಹಾಗೂ ಸ್ನೇಹಿತರೆ, ಇಲ್ಲಿ ಯುವತಿಯರು ಯುವಕರು ಸಿಕ್ಕಾಪಟ್ಟೆ ಈ ದೇವಸ್ಥಾನಕ್ಕೆ ಬರುವಂಥವ್ರು. ಹಾಗೂ ಇಲ್ಲಿ ಸ್ನೇಹಿತರೆ, ನಿಮಗೇನಾರು ಹಾವಿನ ದೋಷ ಇದ್ದರೆ ಹಾವನ್ನು ಅಲ್ಲಿ ಮೂರ್ತಿ ಇರುತ್ತೆ, ತಗೊಂಡೋಗಿ ಹಾವು ನಾವು ದೋಷ ಕಳ್ಕೊಬೋದು. ಹಾಗೂ ನಿಮ್ಮ ಮೈ ಮೇಲೆ ಹಲ್ಲಿ ಬಿದ್ದರೆ ಹಲ್ಲಿನೂ ಕೂಡ ಅಲ್ಲಿ ಕೊಡ್ಬೋದು. ಹಾಗೂ ನಿಮಗೆ ಯಾವುದೇ ನಾಯಿ ಏನಾರು ಕಚ್ಚಿ ನಾಯಿ ದೋಷ ಇತ್ತಂದರೆ ನಾಯಿ ಕೂಡ ಅಲ್ಲಿ ಕೊಡ್ಬೋದು. ಆ ಥರ ದೋಷ ಕಳೆಯುತ್ತೆ ಸ್ನೇಹಿತರೆ. ಅಷ್ಟು ಪವಾಡ ಪುರುಷ ನಮ್ಮ ಜುಂಜಪ್ಪ ಸ್ವಾಮಿ ದೇವಸ್ಥಾನ ಇಲ್ಲಿರೋದು. ಹಾವಿಂದ ಏನಾದ್ರು ದೋಷ ಇದ್ರೂ ಕೂಡ ಹಾವು ಕೊಡ್ಬೋದು. ಈ ಥರ ಒಂದು ಇರುವಂಥ ದೇವಸ್ಥಾನ ಇದು. ಈ ದೇವಸ್ಥಾನ ನಮ್ಮ ಹರಪನಹಳ್ಳಿ ತಾಲೂಕಲ್ಲಿ ಫೇಮಸ್ ಆಗಿರುವಂಥ ದೇವಸ್ಥಾನ ಸ್ನೇಹಿತರೆ. ಹಾಗೂ ಎಲ್ಲ ಯುವ ಯುವತಿಯರು ಕೂಡ ಇಲ್ಲಿ ಜಾತ್ರೆಗೆ ಅರ್ಧಗತಿಗೆ ಆಗಮಿಸ್ತಾರೆ. ಅವರಂತರೂ ಅರ್ಧಗತಿಗೆ ಈ ಜಾತ್ರೆಯಲ್ಲಿ ಅದ್ಧೂರಿಯಾಗಿ ಜಾತ್ರೆ ಮಾಡ್ತಾರೆ. ಹಾಗೂ ಜಾತ್ರೆ ಸಡಗರ ಅಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ಹಾಗೂ ನೀವು ಕೂಡ ಇದು ಈ ದೇವಸ್ಥಾನಕ್ಕೆ ಬಂದೀವಂತ ಕಮೆಂಟ್ ಮಾಡಿ. ಜೈ ಜುಂಜಪ್ಪ.